ನಮಸ್ಕಾರ ಪ್ರಿಯ ಭಕ್ತರೇ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಕೇಳಲಿರುವ ವಿಶೇಷ ಮಂತ್ರವೆಂದರೆ ಸಪ್ನೇಶ್ವರಿ ಮಂತ್ರ. ಓಂ ಹೀಲಿ ಹೀಲಿ ಶೂಲಪಾಣಯೇ ಸ್ವಾಹ. ಓಂ ಹೀಲಿ ಹೀಲಿ ಶೂಲಪಾಣಯೇ ಸ್ವಾಹ. ಈ ಮಂತ್ರವು ಸ್ವಪ್ನದ ಮೂಲಕ ಭವಿಷ್ಯದ ಸೂಚನೆಗಳನ್ನು ನೀಡುತ್ತದೆ ಎಂಬ ನಂಬಿಕೆ ಇದೆ. ಯಾರು ಈ ಮಂತ್ರವನ್ನು ಭಕ್ತಿಯಿಂದ ಜಪಿಸುತ್ತಾರೋ ಅವರಿಗೆ ಕನಸುಗಳ ಮೂಲಕ ದೇವಿ ಶುಭ ಅಶುಭಗಳ ಸೂಚನೆಗಳನ್ನು ನೀಡುತ್ತಾಳೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಿಂದಿನಿಂದಲೇ ಕನಸುಗಳನ್ನು ದೇವರ ಸಂದೇಶವೆಂದು ಪರಿಗಣಿಸಲಾಗಿದೆ. ಅನೇಕ ಪುರಾಣಗಳಲ್ಲಿ ಕನಸುಗಳು ದೇವರ ಎಚ್ಚರಿಕೆ, ಆಶೀರ್ವಾದ ಅಥವಾ ಭವಿಷ್ಯದ ಸೂಚನೆ ಎಂದು ವರ್ಣಿಸಲಾಗಿದೆ. ಇಂತಹ ದೈವಶಕ್ತಿಗಳಲ್ಲಿ ಸಪ್ನೇಶ್ವರಿ ದೇವಿ ಪ್ರಮುಖಳು. ಅವರು ಕನಸುಗಳ ಮೂಲಕ ನಮಗೆ ಸತ್ಯ ತಿಳಿಸುವ ಶಕ್ತಿ ಹೊಂದಿದ್ದಾರೆಂದು ನಂಬಿಕೆ ಇದೆ. ಅವರಿಗೆ ಸಮರ್ಪಿಸಲಾದ ಮಂತ್ರವೇ ಈ ಓಂ ಹೀಲಿ ಹೀಲಿ ಶೂಲಪಾಣೆಯೇ ಸ್ವಾಹ. ಈ ಮಂತ್ರವನ್ನು ಜಪಿಸುವವರು ತಮ್ಮ ಜೀವನದಲ್ಲಿ ಅನಿಶ್ಚಿತತೆ, ಸಂಶಯ, ಭಯ ಇತ್ಯಾದಿಗಳನ್ನು ನಿವಾರಿಸಿಕೊಳ್ಳಬಹುದು. ಮನುಷ್ಯ ಜೀವನದಲ್ಲಿ ಪ್ರತಿಯೊಂದು ನಿರ್ಧಾರಕ್ಕೂ ಒಂದು ಮುನ್ನೆಚ್ಚರಿಕೆ ಬೇಕಾಗುತ್ತದೆ. ಅದನ್ನು ದೇವಿ ಕನಸಿನ ಮೂಲಕ ಸೂಚಿಸುತ್ತಾಳೆ. ಯಾವಾಗ ನಾವು ಮಂತ್ರ ಜಪ ಮಾಡುತ್ತೇವೆಯೋ ಅಂದು ಅಥವಾ ಅದರ ಬಳಿಕದ ದಿನಗಳಲ್ಲಿ ಕನಸುಗಳಲ್ಲಿ ಸ್ಪಷ್ಟವಾದ ಸಂಕೇತಗಳನ್ನು ಕಾಣಬಹುದು. ಉದಾಹರಣೆಗೆ, ಹಸಿರು ತೋಟ ಅಥವಾ ಹೂಗಳು ಕನಸು ಶುಭ ಸೂಚಕ. ನೀರು ಸ್ವಚ್ಛವಾಗಿ ಹರಿಯುತ್ತಿರುವ ಕನಸು ಜೀವನದಲ್ಲಿ ಶಾಂತಿ ಬರುವ ಸೂಚನೆ. ಹಾವು, ಅಗ್ನಿ ಅಥವಾ ಕತ್ತಲು ಕಂಡರೆ ಅದು ಎಚ್ಚರಿಕೆಯ ಸಂಕೇತ. ಇದರಿಂದ ನಾವು ಯಾವ ದಾರಿಯಲ್ಲಿ ಹಿಡಿಯಬೇಕು, ಏನು ತಪ್ಪಿಸಿಕೊಳ್ಳಬೇಕು ಎಂಬುದನ್ನು ತಿಳಿಯಬಹುದು. ಮಂತ್ರವನ್ನು ಜಪಿಸುವ ವಿಧಾನವನ್ನು ನೋಡುವುದಾದರೆ, ಈ ಮಂತ್ರವನ್ನು ಶುಕ್ಲ ಪಕ್ಷದ ಶುಕ್ರವಾರದಂದು ಶುದ್ಧರಾಗಿ ಅರ್ಧರಾತ್ರಿಯಲ್ಲಿ ದುರ್ಗಾದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಅಥವಾ ದುರ್ಗಾದೇವಿಯ ಎದುರು ಪಂಚೋಪಚಾರದ ಮೂಲಕ 10,000 ಸಲ ಮಂತ್ರವನ್ನು ಜಪಿಸಬೇಕು. ಮಂತ್ರವನ್ನು ಜಪಿಸುವಾಗ ಧೂಪ, ದೀಪ, ಸುವಾಸಿತ ಅಗರಬತ್ತಿ ಮುಂತಾದವುಗಳನ್ನು ಉರಿಸಬೇಕು. ಇದರಿಂದ ಮಂತ್ರ ಸಿದ್ಧಿಸುತ್ತದೆ. ಮಲಗುವಾಗ ಪುನಃ 108 ಸಲ ಮಂತ್ರವನ್ನು ಜಪಿಸಿ ಸಂಕಲ್ಪ ಮಾಡಿ ಮಲಗಬೇಕು.
ಈ ಮಂತ್ರವನ್ನು ಪ್ರತಿದಿನ ರಾತ್ರಿ ಮಲಗುವ ಮೊದಲು 108 ಸಲ ಜಪಿಸಿ. ಅದೇ ರೀತಿ 21 ದಿನಗಳವರೆಗೆ ನಡೆಸಿದಾಗ ಮಂತ್ರ ಸಿದ್ಧಿಸುತ್ತದೆ. ಬಳಿಕ ಸ್ವಪ್ನದಲ್ಲಿ ಭವಿಷ್ಯ ಅಥವಾ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ಯಾವುದೇ ದಿನದಂದು ಮಂತ್ರವನ್ನು ಪುನಃ 108 ಸಲ ಸಂಕಲ್ಪ ಮಾಡಿ ಮಲಗಬೇಕು. ಸ್ವಪ್ನದಲ್ಲಿ ನಮ್ಮ ಪ್ರಶ್ನೆಗೆ ಉತ್ತರ ಅಥವಾ ಭವಿಷ್ಯ ತಿಳಿದ ಬಳಿಕ ಪುನಃ ಮಲಗಕೂಡದು. ಜಪ ಮಾಡಿದ ನಂತರ ದೇವಿಗೆ ಪ್ರಾರ್ಥನೆ ಮಾಡಿ, ಅಮ್ಮ, ನನ್ನ ಕನಸುಗಳ ಮೂಲಕ ನನಗೆ ದಾರಿ ತೋರಿಸು ಎಂದು ಬೇಡಿಕೊಳ್ಳಿ. ನಂತರ ತಕ್ಷಣ ಮಲಗುವುದು ಉತ್ತಮ. ಕನಸು ಕಂಡು ಎದ್ದ ತಕ್ಷಣ ಆ ಕನಸನ್ನು ನೆನಪಿನಲ್ಲಿ ಬರೆಯುವುದು ಉತ್ತಮ. ಇದರಿಂದ ಯಾವ ಸಂದೇಶ ಬಂದಿದೆಯೋ ಅದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ಬಹಳಷ್ಟು ಭಕ್ತರು ಈ ಮಂತ್ರದ ಅನುಭವ ಹಂಚಿಕೊಂಡಿದ್ದಾರೆ. ಕೆಲವರು ತಮ್ಮ ಜೀವನದ ಕಷ್ಟಕರ ಸಂದರ್ಭಗಳಲ್ಲಿ ದೇವಿಯ ಕನಸಿನ ಸೂಚನೆ ಪಡೆದು ದೊಡ್ಡ ಅಪಾಯದಿಂದ ತಪ್ಪಿಸಿಕೊಂಡಿದ್ದಾರೆ. ಮತ್ತೆ ಕೆಲವರಿಗೆ ಹೊಸ ಅವಕಾಶ, ಉದ್ಯೋಗ ಅಥವಾ ಕುಟುಂಬದಲ್ಲಿ ಸಂತೋಷ ಬರುವ ಬಗ್ಗೆ ಮುಂಚಿತವಾಗಿ ತಿಳಿಯುತ್ತದೆ. ಆದರೆ ಇದು ಅಂಧನಂಬಿಕೆಯಾಗದೆ ದೇವಿಯ ಕೃಪೆ ಹಾಗೂ ನಮ್ಮ ಭಕ್ತಿಯ ಫಲ ಎಂದು ನೋಡಬೇಕು. ಶ್ರದ್ಧೆ ಮತ್ತು ನಂಬಿಕೆಯಿಂದ ಮಾಡಿದ ಮಂತ್ರಜಪ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಪ್ರಿಯ ಭಕ್ತರೇ, ಈ ರೀತಿಯಾಗಿ ಸಪ್ನೇಶ್ವರಿ ಮಂತ್ರವು ನಮ್ಮ ಕನಸುಗಳ ಮೂಲಕ ಭವಿಷ್ಯದ ದಾರಿ ತೋರಿಸುತ್ತದೆ. ನೀವು ಕೂಡ ಈ ಮಂತ್ರವನ್ನು ಪ್ರಯತ್ನಿಸಿ ದೇವಿಯ ಕೃಪೆಯಿಂದ ಶುಭ ಸೂಚನೆಗಳನ್ನು ಪಡೆಯಿರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಭಕ್ತಿ ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಇಂತಹ ಭಕ್ತಿ ಆಧ್ಯಾತ್ಮಿಕ ವಿಡಿಯೋಗಳನ್ನು ಪಡೆಯಲು ನಮ್ಮ ಜೊತೆ ಇರಿ. ಧನ್ಯವಾದಗಳು. ಜೈ ಸಪ್ನೇಶ್ವರಿ ದೇವಿ.